ಅವರ ಕಾಫಿ ಡೇ ಏನು ಎಸ್ಟೇಟ್ ಇತ್ತು ಅದರ ಪಕ್ಕದಲ್ಲೇ ಅಂತ್ಯಕ್ರಿಯೆಯನ್ನು ಮಾಡುವಂಥದ್ದು ಮತ್ತು ಒಕ್ಕಲಿಗರ ಸಂಪ್ರದಾಯದ ಪ್ರಕಾರವಾಗಿ ಅಂತ್ಯಕ್ರಿಯೆಯನ್ನು ಮಾಡೋದಕ್ಕೋಸ್ಕರವಾಗಿ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಪ್ರಮುಖವಾಗಿ ಈಗಾಗಲೇ ವಿಜುವಲ್ಸಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಜನರು ಕೂಡ ಬಂದಿರುವಂಥದ್ದು, ಬಂದು ಅವರ ಅಂತಿಮ ದರ್ಶನವನ್ನು ಪಡೆಯುವಂಥದ್ದು ಮತ್ತು ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗುವಂಥ ಪ್ರಕ್ರಿಯೆಯಲ್ಲಿ ಕೂಡ ಎಲ್ಲರೂ ಭಾಗಿಯಾಗುವಂಥದ್ದು. ಎಸ್.ಎಂ. ಕೃಷ್ಣ ಅವರು ಅಂದರೆ ಈ ಭಾಗಕ್ಕೆ ಭಾರಿ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರುವಂಥದ್ದು. ಯಾಕಂದರೆ ಎಸ್.ಎಂ. ಕೃಷ್ಣ ಅವರನ್ನು ಹೊರತುಪಡಿಸಿದರೆ ಈ ಭಾಗದಲ್ಲಿ ಯಾರೂ ಕೂಡ CM ಆಗಿಲ್ಲ ಮತ್ತು ಉನ್ನತ ಸ್ಥಾನಗಳ ಮಟ್ಟದಲ್ಲಿ ಕೂಡ ಯಾರು ಹೋಗಿಲ್ಲ. ಹಾಗಾಗಿ ಇವರು ಬಹಳ ಪ್ರಮುಖರಾಗಿರುವಂಥದ್ದು. ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯಕ್ಕೂ ಕೂಡ ಸಾಕಷ್ಟು ಪ್ರಾಮುಖ್ಯತೆ ಕೂಡ ಇವರದಿದೆ. ಯಾಕಂದರೆ ಕರ್ನಾಟಕ ರಾಜ್ಯದ ರಾಜ್ಯಪಾಲರಾಗಿ ಕೂಡ ಕರ್ನಾಟಕದ ವ್ಯಕ್ತಿ ರಾಜ್ಯಪಾಲರಾಗಿ ಕೆಲಸವನ್ನ ಮಾಡಿದ್ದಾರೆ, ಮಹಾರಾಷ್ಟ್ರ ರಾಜ್ಯಪಾಲರ ಆಗಿ ಕೆಲಸವನ್ನ ಕೂಡ ಮಾಡಿದ್ದಾರೆ. ಅದಾದಲ್ಲದೆ ರಾಷ್ಟ್ರ ಮಟ್ಟದಲ್ಲಿ ಕೂಡ ಕೇಂದ್ರ ಸಚಿವರಾಗಿ 2 ಬಾರಿ ಕೆಲಸವನ್ನ ಕೂಡ ಮಾಡಿದ್ದಾರೆ. ಅದ್ರ ಜೊತೆಗೆ CM ಆಗಿ ಕೂಡ ಕೆಲಸವನ್ನ ಮಾಡಿದ್ದಾರೆ. CM ಆದಂಥ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಸವಾಲುಗಳು ಕೂಡ ಎದುರಿಸಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಇವರು ಬಡತನದಲ್ಲಿ ಬೆಳೆದಿರುವಂಥ ವ್ಯಕ್ತಿ ಅಲ್ಲ, ಶ್ರೀಮಂತ ಕುಟುಂಬದಲ್ಲಿ ಬೆಳೆದಿರುವಂಥ ವ್ಯಕ್ತಿ. ಆದ್ರೆ ಬಡತನ ಅಂದ್ರೆ ಏನು, ಬಡತನದಲ್ಲಿರುವಂಥ ಜನಗಳ ಕಷ್ಟ ಏನು ಅನ್ನೋದರ ಬಗ್ಗೆ ಕೂಡ ಎಲ್ಲವನ್ನ ಅರಿತಂತ ವ್ಯಕ್ತಿ. ಆ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಬಿಸಿ ಊಟ ಮತ್ತು ಜೊತೆಗೆ ಏನು ಸಾಕಷ್ಟು ಯೋಜನೆಗಳನ್ನ ತರುವಂತ ಕೆಲಸವನ್ನ ಕೂಡ ಮಾಡಿದ್ರು. ಅದ್ರ ಜೊತೆಗೆ ಇವರ ದೂರದೃಷ್ಟಿಕೋನದಲ್ಲಿ ಮುಂದೆ ಏನಾಗುತ್ತೆ, ಯಾವ ರೀತಿಯಾಗಿ ನಾವು ಪ್ಲಾನ್ಗಳನ್ನ ಮಾಡ್ಕೋಬೇಕು, ಮುಂಬರುವಂತ 25 ವರ್ಷಗಳ ಮುಂಬರುವಂತ ಯೋಜನೆಗಳನ್ನ ಈಗಲೇ ತೆಗೆದುಕೊಂಡು ಈಗಲೇ ಒಂದು ದೂರದೃಷ್ಟಿನ ಇಟ್ಕೊಂಡು ಎಲ್ಲಾ ಕೆಲಸಗಳನ್ನು ಕೂಡ ಮಾಡ್ತಾ ಇರುವಂಥದ್ದು. ಇವರು CM ಆದಂತ ಸಂದರ್ಭದಲ್ಲಿ ಕೂಡ ಏನು ಡಾಕ್ಟರ್ ರಾಜ್ಕುಮಾರ್ ಅವರ ಕಿಡ್ನಾಪ್ ಆಗುತ್ತೆ. ಕಿಡ್ನಾಪ್ ಆದಂತ ಸಂದರ್ಭದಲ್ಲಿ ಅದರಲ್ಲಿ ಯಶಸ್ವಿಯಾಗಿ ರಾಜಕುಮಾರ್ ಅವರನ್ನ ಕರೆದುಕೊಂಡು ಬರುವಂಥದ್ದು, ರಾಜ್ಯಕ್ಕೆ ಎಲ್ಲಾ ರೀತಿಯಾದಂಥ ಯಶಸ್ಸನ್ನು ಕೂಡ ಎಸ್.ಎಂ. ಕೃಷ್ಣ ಅವರು ಕಾಣ್ತಾರೆ. ಈಗಾಗಲೇ ಕೂಡ SP ಮತ್ತು ಏನು DIG ಆಗಿರ್ಬೋದು, IGP ಆಗಿರ್ಬೋದು, ಎಲ್ಲರೂ ಕೂಡ ಈಗಾಗಲೇ ಬಂದು ಸ್ಥಳ ಪರಿಶೀಲನೆ ಮಾಡ್ತಾ ಇರುವಂಥದ್ದು. ಪ್ರಮುಖವಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ಅಡಚಣೆಗಳಾಗಬಾರ್ದು, ಎಲ್ಲರೂ ಕೂಡ ಎಸ್.ಎಂ. ಕೃಷ್ಣ ಅವರ ಅಂತಿಮ ದರ್ಶನ ಪಡಿಬೇಕು, ಅಂತಿಮ ಕ್ರಿಯೆಯಲ್ಲಿ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಎಲ್ಲ ರೀತಿಯಾದಂಥ ಕ್ರಮಗಳನ್ನು ಕೂಡ ತೆಗೆದುಕೊಂಡಿರುವಂಥದ್ದು. ಈಗಾಗಲೇ ನೋಡ್ತಾ ಇರ್ಬೋದು, ಇಲ್ಲೇ ಪಾರ್ಥಿವ ಶರೀರನ ಇಡುತ್ತಾ ಇರುವಂಥದ್ದು. ಇಲ್ಲಿರಿಸಿ ಸಾರ್ವಜನಿಕರಿಗೂ ಮತ್ತು VIPಗಳಿಗೆ ಒಂದು ಗೇಟು ಮತ್ತು ಕುಟುಂಬಸ್ಥರಿಗೆ ಒಂದು ಗೇಟು ಅನ್ನುವಂಥ ನಿಟ್ಟಿನಲ್ಲಿ 3 ಗೇಟುಗಳನ್ನ ಮಾಡಿ ಸಾಲು ಸಾಲಾಗಿ ಒಬ್ಬೊಬ್ಬರನ್ನ ಬಿಡುವಂಥದ್ದು. ಈಗಾಗಲೇ IGP ಮತ್ತು SP ಆಗಿರುವಂಥ ಮಲ್ಲಿಕಾರ್ಜುನ್ ಬಾಲ್ದಂಡಿ ಮತ್ತು IGP Narayana ಸ್ವಾಮಿ ಅವರ ಈಗಾಗಲೇ ಕೂಡ ಬಂದು ಇಲ್ಲೆಲ್ಲ ಪರಿಶೀಲನೆ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಬಂದಂತ ಸಾರ್ವಜನಿಕರಾಗಿರ್ಬೋದು, ಅವರ ಅಭಿಮಾನಿ ಬಳಗ ಆಗಿರ್ಬೋದು, ಎಲ್ಲರೂ ಕೂಡ ದರ್ಶನವನ್ನ ಪಡಿಬೇಕು, ಅಂತಿಮ ದರ್ಶನವನ್ನ ಪಡಿಬೇಕು, ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಂಜಾಗ್ರತೆ ಕ್ರಮವನ್ನು ಕೂಡ ತೆಗೆದುಕೊಂಡಿರುವಂಥದ್ದು. ಜೊತೆಗೆ ಅದಲ್ಲದೆ ಅವರ ಪತ್ನಿಯ ಜೊತೆ ಮತ್ತು ಅವರ ಕುಟುಂಬಸ್ಥರು ಕೂಡ ಈಗಾಗಲೇ ಆಗಮಿಸಿರುವಂಥದ್ದು. ಇನ್ನೇನು ರಾಮನಗರದಲ್ಲಿ ಪಾರ್ಥಿವ ಶರೀರ ಇದೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ರಾಮನಗರದಿಂದ ಇನ್ನೊಂದು 25ರಿಂದ 30 ನಿಮಿಷಗಳ ಒಳಗಾಗಿ ಇಲ್ಲಿಗೆ ಬರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಮಾಹಿತಿ ನೀಡುವಂಥದ್ದು. ಈಗಾಗಲೇ ಸಾರ್ವಜನಿಕರು ಕೂಡ ಸಾಕಷ್ಟು ಜನರು ಬಂದಿರುವಂತಹದ್ದು, ಅಂತಿಮ ದರ್ಶನ ಪಡೆಯೋದಕ್ಕೋಸ್ಕರವಾಗಿ ಬಂದಿರುವಂತದ್ದು. ಪ್ರಮುಖವಾಗಿ 20 ಏನು ಒಕ್ಕಲಿಗ ಸಮುದಾಯದ ಪ್ರಕಾರವಾಗಿ ಎಲ್ಲಾ ರೀತಿಯಾದಂತಹ ಅಂತ್ಯಕ್ರಿಯೆಯನ್ನ ಮಾಡುವಂತ.